ಹಲೋ ವೀಕ್ಷಕರೇ, ನಾವಿವತ್ತು ದೇವ್ರ ಸೀರೆ ತಗೊಳಿಕ್ಕೆ ಅಂತ ಸುದರ್ಶನ್ ಫ್ಯಾಮಿಲಿ ಸಿಲ್ಕ್ ಮುಂದೆ ಬಂದಿದೀವಿ. ನೋಡ್ತಾ ಇರಲ್ಲ, ದೇವರಿಗೆ ಅಂತ ಹೇಳಿ ಆಲ್ಮೋಸ್ಟ್ ಫೈವ್ ಸ್ಯಾರೀಸ್ ತಗೋಬೇಕು ಅಂತಿದ್ದೀನಿ ದೇವ್ರಿಗೆ ಅಂತ. ಬನ್ನಿ ನೋಡೋಣ ಹೇಗಿದೆ ಕಲೆಕ್ಷನ್ಸ್, ಹಾಗೆ ಯಾವ್ದು ಇಷ್ಟ ಆಗುತ್ತೆ ಅಂತ.
ನಾನು ಕೂಡ ಈಗ ಎಕ್ಸೈಟ್ ಆಗಿ ಸುದರ್ಶನ್ ಫ್ಯಾಮಿಲಿ ಸ್ಟೋರ್ ಒಳಗಡೆ ಹೋಗ್ತಾ ಇದ್ದೀನಿ, ದೇವ್ರ ಸೀರೆ ತೊಗೋಬೇಕು ಅಂತ. ಮೊದಲಿಗೆ ಗಣೇಶ ಸಿಕ್ಕಿದ್ರು. ನಿಮಗೆಲ್ಲರಿಗೂ, ನನಗೂ ಕೂಡ ಗಣೇಶ ಅಂದರೆ ತುಂಬ ಇಷ್ಟ. ಮೊದಲಿಗೆ ಗಣೇಶನಿಗೆ ನಮಸ್ಕಾರ ಮಾಡಿ ನೆಕ್ಸ್ಟು ಇಲ್ಲಿ ಹೊಸದಾಗಿ ಬಂದಿದ್ದಂಥ latest collections fancy sarees, lehenga ಇರ್ಬೋದು, ಇದನ್ನು ಔಟ್ಲುಕ್ ನಾವು ನೋಡಿದ್ವಿ. ನೆಕ್ಸ್ಟ್ ದೇವ್ರ ಸೀರೆ ಬೇಕು ಅಂತ ಹೇಳಿದ ತಕ್ಷಣವೇ ಅವರು ದೇವ್ರ ಸೀರೆಗೆ ಅಂತಲೇ ಹೇಳಿ ಒಂದು ಸೆಷನ್ ಇತ್ತು, ಅಲ್ಲಿ ಕರ್ಕೊಂಡೋದ್ರು. ಅಲ್ಲಿ ತುಂಬ ಕಲೆಕ್ಷನ್ಸ್ ಇತ್ತು. ನಂಗೆ ನೋಡಿದ ತಕ್ಷಣ ಯೆಲ್ಲೋ ಕಲರ್ ಇಷ್ಟ ಆಯಿತು. ಯೆಲ್ಲೋಗೆ ಬ್ಲೂ ಕಾಂಬಿನೇಷನ್ ಇತ್ತು. ಯೆಲ್ಲೋಗೆ ಬ್ಲೂ ಜೊತೆಗೆ ಯೆಲ್ಲೋಗೆ ಮೆರೂನು, ಈ ಥರ ಕಾಂಬಿನೇಷನ್ಸ್ ಬೇಕು ಅಂತ ಅವ್ರಿಗೆ ಕೇಳಿದೆ. ಅವರು ತೋರಿಸ್ತೀವಿ ಅಂತ ನೋಡ್ತಾಯಿದ್ರು. ನನಗೆ ಆ ಫಸ್ಟ್ ಸೀರೆನೇ ಇಷ್ಟ ಆಗಿತ್ತು. ಅದಾದಮೇಲೆ ನೆಕ್ಸ್ಟು ಐದು ಸೀರೆ ತೊಗೊಳ್ಳೋ ಇಂಟೆನ್ಷನ್ ಇದ್ದಿದ್ದರಿಂದ ಇನ್ನೊಂದಷ್ಟು ಕಲೆಕ್ಷನ್ಸ್ನ ನೋಡೋಣ ಅಂತ ಹೇಳಿ ನಾನು ಅವ್ರ ಪರ್ಮಿಷನ್ನ ತೊಗೊಂಡು ಯಾವ್ದು ಬೇಕು ಕಲರ್ಸ್ ಅಂತ ಹುಡುಕ್ತಾ ಇದ್ದೆ. ಅದರಲ್ಲಿ ಒಂದಷ್ಟು ಕಲರ್ಸ್ ನಂಗೆ ಇಷ್ಟ ಆಯಿತು. ಅದರಲ್ಲೂ ಬಾಟ್ಲ್ ಗ್ರೀನ್ ಇರ್ಬೋದು, ಹಾಗೆ ಪ್ಯಾರೋಟ್ ಗ್ರೀನು, ಈ ಥರ ಕಲರ್ಸ್ ನಂಗೆ ಇಷ್ಟ ಆಯಿತು. ಕಾಂಬಿನೇಷನ್ಸ್ ಕೂಡ ನನಗೆ ಮೆರೂನಲ್ಲಿ, ಅದರಲ್ಲೂ ಹೊಸದಾಗಿ ಬಂದಿದ್ದಂಥ ಆ ಬಾರ್ಡರ್ ನನಗೆ ತುಂಬ ಇಷ್ಟ ಆಗಿತ್ತು ಅಂತಲೇ ಹೇಳ್ಬೋದು. ಮತ್ತು ಕ್ರೀಮ್ ಕಲರ್ ಇಷ್ಟ ಆಯಿತು ಅಂತ ಹೇಳ್ಬೋದು. ಹಾಗೆ ನಂಗೆ ಯಾವ್ದು ಇಷ್ಟನೋ ಫಸ್ಟ್ ಅದನ್ನು ಒಂದು ಸೈಡ್ಗೆ ಎತ್ತಿಟ್ಕೊಬಿಟ್ಟೆ. ಬನ್ನಿ ಸೆಲೆಕ್ಷನ್ ಹೇಗಿದೆ ನೋಡೋಣ.
ನಾನೀಗ ಐದ್ ಸ್ಯಾರಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಬನ್ನಿ ತೋರಿಸ್ತೀನಿ ಯಾವ್ಯಾವ್ದು ಅಂತ. ಒಂದು ಕ್ರೀಮು, ಕ್ರೀಮ್ಗೆ ಬಂದು ಮೆರೂನ್ ಬಾರ್ಡರ್ ಬರುತ್ತೆ. ತುಂಬಾ ಚೆನ್ನಾಗಿದೆ ಈ ಸ್ಯಾರಿ, ನೋಡೋದಕ್ಕೆ ದೇವ್ರಿಗೆ ಚೆನ್ನಾಗ್ ಕಾಣಿಸುತ್ತೆ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಂಡೆ. ಹಾಗೇನೆ ಯೆಲ್ಲೋ, ಯೆಲ್ಲೋಗೆ ಮರೂನ್ ಬಾರ್ಡರ್, ಇದು ಒಂಥರ ಗೋಲ್ಡನ್ ಯೆಲ್ಲೋ ಬರುತ್ತೆ, ತುಂಬಾ ಚೆನ್ನಾಗಿದೆ.
ಹಾಗೆಯೇ ನೆಕ್ಸ್ಟು ಗ್ರೀನ್, ಬಾಟಲ್ ಗ್ರೀನ್ಗೆ ಮೆರೂನು ನೋಡ್ತಾ ಇರ್ಬೋದು ನೀವು. ಬಾರ್ಡ್ರು ಕೂಡ ಎಷ್ಟು ಚೆನ್ನಾಗಿದೆ ಬಾರ್ಡ್ರ್ ಲುಕ್ ಅಂತ ಕೂಡ. ನನಗಂತೂ ತುಂಬಾ ಇಷ್ಟ ಆಯಿತು ದೇವ್ರಿಗೆ ತಗೋತಾ ಇರೋ ಸೀರೆ. ಇದ್ರ ರೇಂಜ್ ಬಂದು four seventy, four forty. Colour ಮೇಲೆ ಒಂದೊಂದು ಸಲ ಪ್ರೈಸ್ ಇದಾಗುತ್ತೆ ಅಂತ ಹೇಳಿದ್ರು. ಬಟ್ ನಾನು ತೊಗೊಂಡಿದ್ದೆಲ್ಲ ಫೋರ್ ಸೆವೆಂಟಿನೇ ಇತ್ತು. ತುಂಬ ಕಲೆಕ್ಷನ್ಸ್ ಇತ್ತು ಈ ಪ್ಯಾಟ್ರನಲ್ಲಿ. ನನಗೆ ಇಷ್ಟವಾದಂಥ ಕಲರ್ಸು ಮತ್ತು ಕಲೆಕ್ಷನ್ಸು ನೀವು ನೋಡಿದ್ರಿ. ಹಾಗೆ ನೆಕ್ಸ್ಟು ನನ್ನ ನಮ್ಮಂಗೆ ಈ ಸಲ ಹಬ್ಬದ ದಿನನೇ ಅವ್ರ ಬರ್ಡೇ ಸಿಕ್ಕಿತ್ತು ಅಂತ ಹೇಳಿ ಅವ್ರಿಗೆ ಕುಂಕುಮಕ್ಕೆ ಮನೆಗೆ ಬಂದಾಗ ಕೊಡೋಣ ಅಂತ ಹೇಳಿ ಸ್ಯಾರಿನ ನೋಡ್ತಾ
ಏಟ್ ಟೆನ್ ಇದೆ, ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್.
ಇದೇನ್ ರೇಂಜ್?
ಇದ್ದೀನಿ.
ಏಟ್ ಟೆನ್ ಅದರ ಮೇಲೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಏಟ್ ಟೆನ್. ಓಕೆ,
ಆರ್ನೂರ ನಲವತ್ತು ರೂಪಾಯಿ ಬೀಳುತ್ತೆ.
ಆರ್ನೂರ ನಲ್ವತ್ತಾ?
ಇದರಲ್ಲಿ ವೈಟು, ಬ್ಲೂ,
ಹೀಗೆ ಅವರು ಅವ್ರ ಹತ್ರ ಇದ್ದಂಥ ಎಲ್ಲ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ರು.
ಗ್ರೀನು,
ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸ್ ಅಂತ ಹೇಳ್ಬೋದು.
ಪಿಂಕ್,
ರೇಂಜ್ ಕೂಡ ಪ್ರತಿ ಸಾರಿನೂ ಹೇಳಿ ಅವರು ತೋರಿಸ್ತಾ ಇದ್ರು.
ಬ್ಲೂ.
ಪಿಂಕ್ ಇರ್ಬೋದು, ಬ್ಲೂ ಇರ್ಬೋದು, ಹೀಗೆ ಹಲವಾರು ಕಲರ್ಸ್ ಕಾಂಬಿನೇಷನ್ಸ್ನ ನಂಗೆ ತೋರಿಸ್ತಾ ಇದ್ರು.
ನೋಡಿ.
ಅದರಲ್ಲಿ ನನಗೆ ಕೆಲವೊಂದು ತುಂಬಾ ಇಷ್ಟ ಆಯಿತು. ಈ ಸೀರೆನೂ ಕೂಡ ತುಂಬಾ ಇಷ್ಟ ಆಯಿತು. ನೋಡೋಕ್ಕೆ ಕ್ಲಾಸಾಗಿದೆ ಮತ್ತು ಈ ಬರ್ಡೇ ಪಾರ್ಟೀಸ್ಗೆಲ್ಲ ಅಮ್ಮ ಉಟ್ಕೊಂಡೋಗೋಕ್ಕೂ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು.
ಬಟ್ ಅಮ್ಮ ಈ ಥರ ಸ್ವಲ್ಪ ಶೈನಿ ಇರೋದನ್ನು ಕಮ್ಮಿ ಉಡ್ತಾರೆ ಅಂತ ಅನ್ನಿಸ್ತು. ಅದಾದಮೇಲೆ ಕ್ರೀಮ್ ಆ್ಯಂಡ್ ಪಿಂಕಿಶ್ ಗೋಲ್ಡ್ ಇತ್ತು. ಇದು ಕೂಡ ನನಗೆ ಆದರೆ ಓಕೆ, ಬಟ್ ಅಮ್ಮ ಈ ಥರದನ್ನು ಕಮ್ಮಿ ಉಡೋದು, ಅದರಲ್ಲಿ ಶೈನಿ ಜಾಸ್ತಿ ಇದ್ದರೆ ಅದು ಅಪ್ಪಂಗೆ ಇಷ್ಟ ಆಗಲ್ಲ ಅಂತ ಹೇಳಿ ಅಮ್ಮ ಉಡೋದು ಕಮ್ಮಿ. ನೆಕ್ಸ್ಟ್ ಇದು ಬೇಡ ಅಂತ ಡಿಸೈಡ್ ಮಾಡಿಬಿಟ್ಟೆ. ಅದಾದಮೇಲೆ ನೆಕ್ಸ್ಟು ನನಗೆ ಪಿಂಕ್ ಕಾಣಿಸ್ತು. ಪಿಂಕ್ದು ಓಕೆ, ಬಟ್ ನನಗೆ ಡಿಸೈನು ಅಷ್ಟು ಇಷ್ಟ ಆಗಲಿಲ್ಲ. ಅದಾದಮೇಲೆ ಪಿಸ್ತಾ ಗ್ರೀನ್ ಇತ್ತು, ತುಂಬ ಚೆನ್ನಾಗಿತ್ತು. ಬಟ್ ಇದೇ ಥರದ್ದು ಅಮ್ಮನಿಗೆ ಮೊನ್ನೆ ತಾನೇ ಕುಂಕುಮಕ್ಕೆ ಅತ್ತೆ ಕೊಟ್ಟಿದ್ರು, ಅದನ್ನು ಕೂಡ ನೋಡಿ ಇಷ್ಟ ಆಯಿತು. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿದೆ ಕಲರ್ ಅಂತ ಹೇಳಿ ನನಗಂತೂ ತುಂಬ ಖುಷಿ ಆಯ್ತಾಯಿತ್ತು. ಸ್ಯಾರಿ ಸೆಲೆಕ್ಷನ್ ಅಂದ್ರೇ ಖುಷಿ ಅಲ್ವಾ. ನೆಕ್ಸ್ಟ್ ನಾನು ಯೆಲ್ಲೋ ನೋಡಿದೆ, ಬಟ್ ಯೆಲ್ಲೋ ಇದು ಗೋಲ್ಡನ್ ಯೆಲ್ಲೋ ಒಂಥರ ತುಂಬ ಯೆಲ್ಲೋ ಇತ್ತು. ನನಗೆ ಯಾಕೋ ಇದು ಬೇಡ ಅಂತ ಅನಿಸ್ತು. ನೆಕ್ಸ್ಟ್
ಮೇಡಮ್, ಅದ್ ನಾನು ಇಟ್ಕೊಂಡಿರೋದು ಇಲ್ಲ ನೋಡಿ. ಇಲ್ಲಿ ಇಲ್ಲಿ ನೋಡಿ, ಸೆಲೆಕ್ಷನ್ ಅಲ್ಲೇ ಇದೆ ನೋಡಿ.
ನೋಡ್ತಾ ಇದ್ರಲ್ಲ ಲೈವ್ ಅಲ್ವಾ, ಅದಕ್ಕೆ ನಿಮ್ಗೆ ಈ ಥರ ಅನಿಸ್ತಾ ಇದೆ ಅಂತ ಹೇಳ್ಬೋದು. ಯಾಕೆ ಅಂದರೆ ನಾನು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದನ್ನ ಬೇರೆಯವರು ಬಂದು ತೊಗೊಳಕ್ಕೆ ನೋಡಿದ್ರು, ಬಟ್ ನನಗೆ ಅದು ನಾವು ಹುಡುಗಿಯರು ಗೊತ್ತಲ್ಲ, ಮತ್ತೊಬ್ರು ಸೆಲೆಕ್ಟ್ ಮಾಡಿದ್ರೆ ಅದು ಒಂದ್ಸಲ ನಾವು ಟ್ರೈ ಮಾಡಬೇಕು, ನೋಡಬೇಕು ಅನಿಸುತ್ತೆ. ಯಾಕೆಂದರೆ ಕಲೆಕ್ಷನ್ಸ್ ಜಾಸ್ತಿ ಇದ್ದಾಗ ಅದರಲ್ಲೂ ಇಷ್ಟ ಆಗಿದ್ದನ್ನು ನಮಗೆ ಕಣ್ಣಿಗೆ ಕಾಣಿಸಿದ್ರೆ ನಾವು ಅದನ್ನ ಒಂದ್ಸಲ ನೋಡೋಣ ಅನ್ನೋ ಕ್ಯೂರಿಯಾಸಿಟಿ ಇರುತ್ತೆ ಅಂತಲೇ ಹೇಳ್ಬೋದು.
ಇದು ತೋರಿಸ್ತೀರಾ ಬಿಚ್ಚಿ?
ಹಾಗೆ ಅವ್ರಿಗೆ ಇಷ್ಟ ಆಗಿ ನನ್ನ ಕಲೆಕ್ಷನ್ಸ್ನ ಅವರು ಕೂಡ ನೋಡೋಕೆ ಬಂದರು ಅಂತ ಹೇಳ್ಬೋದು. ನೋಡ್ತಾ ಇದ್ರಲ್ಲ, ನೆಕ್ಸ್ಟು ಈ ಸ್ಯಾರಿನ ನಾನು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಸ್ಯಾರಿ, ಲುಕ್ ಚೆನ್ನಾಗಿದೆ ಅಂತ ಅನ್ನಿಸ್ತು. ಯೆಲ್ಲೋ ಇದು ತುಂಬ ಜನ ಬಂದು ನೋಡ್ತಾ ಇದ್ರು ಅದನ್ನು ಅಂತ ಹೇಳ್ಬೋದು.
ಇದು ಒಳಗಡೆ ಬರುತ್ತಾ?
ನನಗೂ ಕೂಡ ತುಂಬಾ ಇಷ್ಟ ಆಯಿತು ಸ್ಯಾರಿ ಇದು. ಹಾಗೆಯೇ ಅಮ್ಮಂಗೆ ಇದೇ ಸ್ಯಾರಿ ತೊಗೊಳ್ಳೋಣ ಅಂತ ಮನ್ಸು ಅನಿಸಿ ಓಕೆ ತೊಗೊಳ್ಳೋಣ ಅಂತ ಹೇಳಿ ಡಿಸೈಡ್ ಮಾಡಿದೆ. ಅದಾದಮೇಲೆ ಹಾಗೆ ಇನ್ನೊಂದೆರಡು ಸೀರೆ ನೋಡೋಣ ಅಂತ ಅನ್ನಿಸ್ತಾ ಇತ್ತು, ಬಟ್ ಬೇಡ ಬೇಡ, ಈಗ ತಾನೇ ನಾನು ಶಾಪಿಂಗ್ ಮಾಡಿದ್ದೀನಿ ನನಗೆ ಅಂತ ಹೇಳಿ ಮತ್ತೆ ನನಗೆ ಮತ್ತೆ ಶಾಪಿಂಗ್ ಮಾಡೋದು ಬೇಡ ಅಂತ ಅಂದ್ಕೊಂಡೆ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿದೆ ಸ್ಯಾರಿ, ನನಗಂತೂ ತುಂಬಾ ಇಷ್ಟ ಆಯಿತು ಸರ್ಗಿದು. ಹಾಗೆ ಇದು ಒಳಗಡೆ ಇದು ಸಿಕ್ಸ್ ಫೋರ್ಟಿ ಆಯಿತು ಸ್ಯಾರಿ ಬಂದು ಕಾಸ್ಟು. ನೋಡ್ತಾ ಇದ್ರಲ್ಲ, plus G S T, but twenty percent discount ಇದ್ದಿದ್ದರಿಂದ ತುಂಬ ಚೆನ್ನಾಗಿದೆ ಸ್ಯಾರಿ. ಹಾಗೆ ನಂಗೆ ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು. ನನ್ನ ಕಲೆಕ್ಷನ್ಸ್ ಹೇಗಿದೆ ನೋಡ್ತಾ ಇದ್ದೀರಲ್ಲ, ಯೆಲ್ಲೋ, ಬ್ಲೂ, ಗ್ರೀನ್, ಹಾಗೆ ಕ್ರೀಮಿಶ್ ಮೆರೂನ್ ಮತ್ತು ಯೆಲ್ಲೋ, ಇದಿಷ್ಟು ನಾನು ತೊಗೊಂಡಂಥ ಸ್ಯಾರೀಸು. ನನಗಂತೂ ತುಂಬ ಖುಷಿ ಆಯಿತು. ಅಟ್ ಎಂಡ್ ಬಿಲ್ ಹಾಕ್ಸಿ ನನ್ನ ಸ್ಯಾರೀಸ್ನ ನಾನು ತೊಗೊಂಡು ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬೋದು. ತುಂಬ ಖುಷಿ ಆಯಿತು. ಇಷ್ಟೊತ್ತು ನನ್ನ ಜೊತೆ ನೀವೆಲ್ಲ ನೋಡಿದ್ದೀರಾ. ಹಾಗೆ ನನ್ನ ಕಲೆಕ್ಷನ್ಸ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಮತ್ತೊಂದಷ್ಟು ವೀಡಿಯೋಗಳನ್ನ ನೀವು ಕೂಡ ನೋಡಬೇಕು ಅಂತ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ my channel. ಅವ್ರ ಸೀರೆ ಹೇಗೆ ಲುಕ್ ಬಂತು ಅಂತ ಕೂಡ ನಿಮ್ಮ ಜೊತೆ ಫೋಟೋಸ್ನ ಶೇರ್ ಮಾಡ್ತೀನಿ. ನಿಮ್ಗೇನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.